ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣವನ್ನು ಸಿಬಿಐ ತನಿಖೆಗೆ ನೀಡಬೇಕೆಂದು ಒತ್ತಾಯಿಸಿ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಆವರಣದಿಂದ ಟೌನ್ ಸರ್ಕಲ್ವರೆಗೆ ಮೆರವಣಿಗೆ ನಡೆಸಿ ಡಿಕೆಶಿ ಹಾಗೂ ಎಲ್ಆರ್ಎಸ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಸಂದರ್ಭದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಹಾಸನದಲ್ಲಿ ನಡೆದಿರುವ ಸಿಡಿ ಪ್ರಕರಣ ನೈಜವೇ ಆಗಿದ್ದರೆ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು. ಅದನ್ನ ನಮ್ಮ ಪಕ್ಷವಾಗಲಿ, ದೇವೇಗೌಡರಾಗಲಿ ಅಥವಾ ಕುಮಾರಸ್ವಾಮಿ ಅವರೇ ಆಗಲಿ ಸಪೋರ್ಟ್ ಮಾಡುವ ಪ್ರಶ್ನೆಯೇ ಇಲ್ಲ ಎಂದು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ. ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಲಿ ಎಂದರು. ರಾಜ್ಯದ ಹೆಣ್ಣು ಮಕ್ಕಳನ್ನ ಅವರ ಫೋಟೋಗಳನ್ನ ಹಾಕಿ ಇಡೀ ಪ್ರಪಂಚದಾದ್ಯಂತ ಹಂಚಿಕೆ ಮಾಡಿದ್ದಾರೆ. ಇದು ಡಬಲ್ ಅಪರಾಧ. ಮೋದಿಜಿಯವರ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸುವ ಉದ್ದೇಶದಿಂದ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿಸಿ ಸಿಡಿ ಹಂಚಿಕೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡುವ ಮೂಲಕ ರಾಜ್ಯದ ಹೆಣ್ಣು ಮಕ್ಕಳ ಹಾಗೂ ಕರ್ನಾಟಕದ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ. ಅಂಥವರ ರಕ್ಷಣೆಗೆ ಪೊಲೀಸ್ ಇಲಾಖೆ ನಿಂತಿದೆ. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಅವರ ಫೋಟೋಗೆ ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡುವಾಗ ಎಲ್ಲಿ ಹೋಗಿದ್ದೀರಾ? ಈಗ ಡಿಕೆಶಿ ಪರ ರಕ್ಷಣೆಗೆ ನಿಂತಿದ್ದೀರಾ? ಅವರೇನು ದೇವರ ನಿಮಗೆ ಎಂದು ಆರಕ್ಷಕ ಇಲಾಖೆಯವರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮಾಡಿದ್ರು ಈ ಪೆನ್ಡ್ರೈವ್ಗಳ ಯಾವ ಮಾಲಲ್ಲಿ ಪ್ರಿಂಟ್ ಆಯ್ತು, ಯಾವ ಸ್ಕೂಲಲ್ಲಿ ಸ್ಕೆಚ್ ಹಾಕ್ಸಿದ್ರು, ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಗೆಲ್ಲರಿಗೂ ಇವತ್ತು ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡಿ ಪ್ರತಿ ತಾಲೂಕುಗಳಲ್ಲೂ ಈ ಪ್ರತಿಭಟನೆಯನ್ನು ಮಾಡ್ತೇವೆ 7 ದಿವಸ. ಅದಾದ್ಮೇಲೆ ಪ್ರತಿ ಹೋಬಳಿ ಮಟ್ಟದಲ್ಲಿ ಮಾಡ್ತೇವೆ. ಅದಾದ್ಮೇಲೆ ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಿರಂತರವಾಗಿ ಎಲ್ಲಿವರೆಗೆ ಸಿಬಿಐಗೆ ಇವರು ಕೊಡೋದಿಲ್ವೋ, ಎಲ್ಲಿ ಅಥವಾ ನ್ಯಾಯಾಲಯದಿಂದ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ಸಹ ಇದು ನಡೆಸ್ತಾ ಇರ್ತೇವೆ. ಇವತ್ತು ದೇವೇಗೌಡರು ಮರ್ಯಾದೆ ಕಳೆಯಕ್ಕೆ ಇಂಥ ಡಿ.ಕೆ. ಶಿವಕುಮಾರ್ 1000 ಜನ ಬಿಟ್ಟು ಬಂದ್ರು ಆಗೋದಿಲ್ಲ, ಇಂಥ 420ಗಳು ಹುಟ್ಟು ಬಂದ್ರು ಆಗೋದಿಲ್ಲ. ದೇವೇಗೌಡರದು ನಾಯಕರ ಹುಟ್ಟಿಸ್ತಕ್ಕಂಥ ಮನೆ, ಅದು ತುಳಿತಕ್ಕಂಥದ್ದಲ್ಲ. ಯಾವ ಇಂಥ 420ಗಳು ತಪ್ಪು ಮಾಡ್ಕೊಂಡು ಹಾಳಾಗೋದ್ರೆ ದೇವೇಗೌಡರು ಏನ್ ಮಾಡ್ತಾರೆ? ನ್ಯಾಯವಾಗಿರ್ಬೇಕಾದ್ರೆ ಇವರು ಜನಗಳನ್ನ ದಿಕ್ಕು ತಪ್ಪಿಸೋದು, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಕ್ಕಂಥ ಇಂಥ ಹೀನ ಕೃತ್ಯ ವ್ಯಕ್ತಿಗಳನ್ನ ಮೊದಲು ಜೈಲಿಗೆ ಹಾಕ್ಬೇಕು ಅಂತ ಕೇಳ್ತಾ ತಾವೆಲ್ಲ ಬಂದು.
ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿ ತನಿಖೆ ಮಾಡಲು ಬಿಟ್ಟಿದೆ. ಆದರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್, ಶಿವಕುಮಾರ್ ಇನ್ವೆಸ್ಟಿಗೇಷನ್ ಎಂದು ವಾಗ್ದಾಳಿ ನಡೆಸಿದರು. ಅಮೆರಿಕಾದಲ್ಲಿ ರಾಹುಲ್ ಗಾಂಧಿ ಅವರ ಪ್ರಕರಣಗಳು ಬಹಳ ಬಿದ್ದಿವೆ. ಬೇರೆಯವರ ಬಗ್ಗೆ ಮಾತನಾಡುತ್ತಾರೆ, ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾತನಾಡುತ್ತಾರೆ. ಡಿಕೆಶಿ ಬಳಿ 5 ಕೋಟಿ ರೂಪಾಯಿ ಪಡೆದುಕೊಂಡಿದ್ದೀಯಾ? ರಾಜಕೀಯ ನಿವೃತ್ತಿಯ ನಾಟಕವಾಡಿ ಮಗನನ್ನ ಮುಂದೆ ಬಿಟ್ಟು ಕಾಂಗ್ರೆಸ್ ಪರ ಚುನಾವಣೆ ಮಾಡಿಸಿದ್ದೀಯಾ ಎಂದು ಎಲ್ಆರ್ಎಸ್ ಮೇಲೆ ವಾಗ್ದಾಳಿ ನಡೆಸಿ, ಎಸ್ಐಟಿ ಮೇಲೆ ನಮಗೆ ನಂಬಿಕೆ ಇಲ್ಲ, ಸಿಡಿ ಪ್ರಕರಣವನ್ನ ಮಂತ್ರಿಗಳು ಸಿಐಡಿಗೆ ವರ್ಗಾವಣೆ ಮಾಡಬೇಕೆಂದು ಕೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಮತ್ತು ಶಿವರಾಮೇಗೌಡರ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.